ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ನಮ್ಮ ಪಾವಗಡದಲ್ಲಿರುವ ಶನಿಮಹಾತ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮೆಲ್ಲರೂ. ಶ್ರಾವಣದಲ್ಲಿ ನಿಮಗೆ ಜ ದರ್ಶನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಶ್ರಾವಣದಲ್ಲಿ ಆಗಲಿಲ್ಲ, ತುಂಬ ಜನ ಇರೋದ್ರಿಂದ ನನಗೆ ದರ್ಶನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಫ್ರೀಯಾಗಿದ್ದೆ, ಅದಕ್ಕೋಸ್ಕರ ಬಂದಿದ್ದೀನಿ. ಇವತ್ತು ವಾರದ ದಿನ ಬಂದಿರೋದು. ಸೊ ನೋಡಿ ಎಷ್ಟೊಂದು ಜನ, ವಾರದ ದಿನನೇ ಎಷ್ಟೊಂದು ಜನ ಅಂದರೆ ಶ್ರಾವಣದಲ್ಲಿ ನಿಜವಾಗಿ ದೇವಸ್ಥಾನದ ಮುಂದೆಯಿಂದ ಸುಮಾರು ಅಂದರೆ ಒಂದು ಕಿಲೋಮೀಟ್ರ್ ದೂರ ಅಷ್ಟೇ ಕ್ಯೂ ಇರುತ್ತೆ. ಅದು ಸೊ ಅಲ್ಲಿಂದ ಬರಬೇಕಂದ್ರೆ ತುಂಬ ಜನ ಇರ್ತಾರಲ್ಲ. ಸೊ ಹಂಗಾಗಿ ಬಿಸಿಲಲ್ಲಿ ತುಂಬ ಆಗಲ್ಲ, ಅಷ್ಟೊಂದು ಕಷ್ಟ ಅನಿಸುತ್ತೆ ದರ್ಶನ ಮಾಡ್ಕೊಳ್ಳೋದು ಶ್ರಾವಣದಲ್ಲಿ. ಏನಿದ್ರು ಬಿಡುವಿನ ಟೈಮಲ್ಲಿ ಈ ಥರ ಬಂದು ಪೂಜೆಗಳೆಲ್ಲ ಆರಾಮಾಗಿ ಮಾಡಿಸ್ಕೊಂಡು ಹೋಗ್ಬೋದು. ಸೊ ನಿಮಗೂ ಇವತ್ತು ನಮ್ಮ ಶನಿ ಮಹಾತ್ಮ ದೇವಸ್ಥಾನ ನಿಮಗೆ ದರ್ಶನ ಮಾಡಿಸ್ಕೊಡ್ತೀನಿ, ದೇವರ ದರ್ಶನ. ಸೊ ನೋಡಿಬಿಟ್ಟು ನೀವು ಭಕ್ತಿಯಿಂದ ಬೇಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತಂದೇ ಬೇಡ್ಕೊತಾ ಇದ್ದೀನಿ ನಾನು. ಸೊ ಈಗ ನೋಡಿ ಈ ಕಡೆಯಿಂದ ಎಂಟ್ರೆನ್ಸಿಂದ ಬರ್ತಾಯಿದ್ದೀವಿ. ಇದು ಅಂದರೆ ಇಲ್ಲಿ ಸುಮ್ಮನೆ ನಾರ್ಮಲ್ ಪೂಜೆ ಇದು. ನಾವು ನವಗ್ರಹ ಪೂಜೆಗಳು, ವಿಶೇಷ ಪೂಜೆಗಳು ಅಂದರೆ ಮೇಲ್ಗಡೆ ನವಗ್ರಹ ಪೂಜೆಗಳೆಲ್ಲ ಮಾಡ್ತಾ ಇರ್ತಾರೆ. ಸಪ್ರೇಟಾಗಿ ಟಿಕೆಟ್ ತಗೊಂಡು ಅದಕ್ಕೆಲ್ಲ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ತಗೊಂಡು ಹೋಗ್ಬೇಕು ಅಲ್ಲಿಗೆ. ಅಲ್ಲಿ ನಾವು ಎಂಟ್ರೆನ್ಸಲ್ಲಿ ಕೇಳಿದ್ರೆ ಎಲ್ಲ ತಿಳಿಸ್ಕೊಡ್ತಾರೆ. ಬೇರೆ ಊರಿಂದ ಬಂದರೆ ಗೊತ್ತಾಗಿಲ್ಲ ಅಂದರೆ ಇಲ್ಲೆಲ್ಲ ಕೇಳಿದ್ರೆ ತಿಳಿಸ್ಕೊಡ್ತಾರೆ ಎಲ್ಲಿ ಹೋಗಬೇಕು ಏನು ಅಂತ. ಮುಡಿ ಕೊಡೋದೆಲ್ಲ ಇನ್ನೂ ಬೇರೆ ಕಡೆ ಇದೆ, ಆ ಕಡೆ ಎಲ್ಲ ಹೋಗಿ ಮುಡಿ ಕೊಟ್ಬಿಟ್ಟು ಆಮೇಲೆ ಪೂಜೆಗೆ ಬರ್ತಾರೆ. ಸೊ ದೂರದಿಂದ ಬಂದಿರೋರೆಲ್ಲ ಮುಡಿ ಕೊಟ್ಟು ಈಗ ಪೂಜೆಗೆ ಬರ್ತಾ ಇದ್ದಾರೆ. ನಾವು ಹಿಂದೆಯಿಂದ ಸುಮ್ಮನೆ ನಾರ್ಮಲ್ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದು. ಸೊ ಮುಂಚೆ ಎಲ್ಲ ನವಗ್ರಹ ಪೂಜೆಗಳು ಎಲ್ಲ ಮಾಡಿಸಿದ್ದೀವಿ. ಸೊ ನಮ್ಮ ಪಾವಗಡದಲ್ಲಿ ಫೇಮಸ್ ಅಂದರೆ ಈ ಶನಿಮಹಾತ್ಮ ದೇವಸ್ಥಾನ. ತುಂಬ ಹೆಮ್ಮೆ ನಮಗೆ, ಯಾಕಂದರೆ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ವಿಷಯ ಇದು. ಸೊ ನಮ್ಮ ಎಲ್ಲೇ ಆಗಿರ್ಬೋದು, ಯಾವ ಊರಲ್ಲೇ ಆಗಲಿ ನಾವು ಹೇಳಿದ್ರೆ ಸೊ ಪಾವಗಡದಲ್ಲಿದೆ ತಾನೇ ಅಂತಂದು ಹೇಳ್ಬಿಟ್ಟು ಅವರೇ ಐಡೆಂಟಿಫೈ ಮಾಡ್ತಾರೆ. ಆ ಥರ ಐಡೆಂಟಿಫೈ ಮಾಡಿದಾಗ ತುಂಬ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು ದರ್ಶನ ಮಾಡ್ಕೊಳಕ್ಕೆ ಇವತ್ತಂತೂ. ಎಲ್ಲ ನೋಡ್ಕೊಂಡು ಈಗ ಬರ್ತಾಯಿದ್ದೀವಿ ನಾವು. ದೇವ್ರ ದರ್ಶನ ಎಲ್ಲ ನೀಟಾಗಿ ಮಾಡ್ಕೊಂಡು ಮತ್ತೆ ಮ ಹೊರಗಡೆ ಬಂದು ತೆಂಗಿನಕಾಯಿ ಎಲ್ಲ ಆ ಕಡೆ ಎಲ್ಲ ಒಡೆಸ್ಕೊಂಡು ಮತ್ತು ಪ್ರಸಾದ ತಗೊಂಡು ಹೋಗೋಣ ಮನೆಗೆ, ಇವತ್ತು ಬಂದಿದ್ದೀವಿ ಅಂತ. ಹಾಗೆ ಇಲ್ಲೊಂದು ಸಬ್ಸ್ಕ್ರೈಬರ್ಸ್ ಒಂದಿಬ್ಬರು ಸಿಕ್ಕಿದ್ರು, ಮಾತಾಡ್ಸೋರು, ತುಂಬ ಖುಷಿ ಅನ್ನಿಸ್ತು. ಅವರು ಪೂಜೆಗೆ ಅಂತ ಬಂದಿದ್ದಾರೆ, ದೇವ್ರ ದರ್ಶನಕ್ಕೆ ಅಂತ, ಬೇರೆ ಊರವರವರು. ಸೊ ಹಂಗಾಗಿ ಅವರು ಮಾತಾಡ್ಸಿದ್ರು, ಅವ್ರ ಜೊತೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿ ಈಗ ನಾವು ದೇವ್ರ ದರ್ಶನ ಎಲ್ಲ ನೋಡ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ಇಟ್ಕೊತಾ ಇದ್ರು. ನಾವು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ, ನಿಮಗೆ ತೋರ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ವೀಡಿಯೋ ಎಲ್ಲ ಮಾಡ್ಕೊಂಡು ಈಗ ಹೊರಗಡೆ ಬಂದೆ ನೋಡಿ. ಈ ಥರ ಎಲ್ಲ ಕೆತ್ತನೆ ಮಾಡಿದ್ದಾರೆ ದೇವರ ವಿಗ್ರಹಗಳ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಅಂತೂ. ಈ ಕಡೆಯಿಂದ ಹೊರಗಡೆ ಬಂದರೆ ಈ ಕಡೆ ಲೆಫ್ಟ್ ಸೈಡ್ ಹೋದರೆ ಅಲ್ಲಿ ಪ್ರಸಾದ ತಗೊಂಡು ಮತ್ತೆ ಆ ಕಡೆಯಿಂದ ಎಂಟ್ರಿ ಮತ್ತೆ ಹೊರಗಡೆ. ಸೊ ಒಳಗಡೆ ಬರೋದು ಆ ಕಡೆ ಬಾಗಿಲು, ಮತ್ತು ಹೋಗೋದು ಈ ಕಡೆ ಬಾಗಿಲು, ಆ ಥರ. ಸೊ ನೋಡಿ ಇಷ್ಟು ಜನ ಎಲ್ಲ ದರ್ಶನ ಮಾಡ್ಕೊಂಡು ಈಗ ಬಂದಿದ್ದಾಯಿತು. ಹೊರಗಡೆಯಿಂದ ಈಗ ದ ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ ಬೆಳಗ್ಗೆಯಿಂದ. ಆಮೇಲೆ ಇಲ್ಲಿ ನಾವು ದುಡ್ಡು ಕೊಟ್ಟು ಪ್ರಸಾದ ತಗೋಬೇಕಲ್ಲ, ಆ ಕೌಂಟ್ರ್ ಇಲ್ಲಿರುತ್ತೆ. ದೇವರ ಪ್ರಸಾದ ತಗೊಂಡು ಹೋಗ್ಬೋದು ಮನೆಗೆ. ಮತ್ತು ಚಿಕ್ಕ ಮಕ್ಳಿಗೂ ಈ ಥರ ಎಲ್ಲ ಕೊಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ. ಸೊ ಹಂಗಾಗಿ ದೇ ದೇವಸ್ಥಾನಕ್ಕೆ ಬಂದರೆ ಪ್ರತಿಯೊಬ್ಬರು ಪ್ರಸಾದ ತಗೊಳೋದು ಕಾಮನ್ ಬಿಡಿ, ಅದೇನು ಹೇಳೋ ಕೆಲಸ ಇಲ್ಲ. ನಾವು ಇಲ್ಲಿ ಪ್ರಸಾದ ಈಗ ತಗೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಈ ಥರ ಅಂದರೆ ಸಿಂಪಲಾಗಿ ಪ್ಲೈನಾಗಿ ತೋರಿಸ್ಬಿಟ್ಟೆ ದೇವರ ದರ್ಶನ ನಿಮ್ಗೆಲ್ರಿಗೂ. ಯಾಕಂದರೆ ಡೀಪಾಗಿ ನಾವು ಅದೇ ವಿಡಿಯೋನೇ ಮಾಡ್ಕೊತ ಹೋದರೆ ನೋಡೋರ್ಗೂ ಸ್ವಲ್ಪ ಬೋರ್ ಅನ್ನಿಸ್ಬೋದು. ಸ್ವಲ್ಪ ಬೇಗ ತೋರಿಸಿದ್ರೆ ನೋಡೋರು ಸ್ವಲ್ಪ ಕ್ಲೀನಾಗಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಮ್ಮ ಮನೆಯವರೇ ವಿಡಿಯೋ ಮಾಡಿರೋದು, ಸಿಂಪಲಾಗಿ ಆ ಥರ ತೋರಿಸಿದ್ದಾರೆ. ನಾವು ಇಲ್ಲಿ ಪ್ರಸಾದ ಎಲ್ಲ ತಗೊಂಡು ಇಲ್ಲಿ ಕೋಟಗುಡ್ಡದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಐಸ್ ಕ್ರೀಮ್ ಎಲ್ಲ ತಗೊಂಡು ಮತ್ತು ಅಲ್ಲಿ ಸ್ವಲ್ಪ ಇನ್ಸ್ಟಾಗ್ರಾಮಿಂದ ನನಗೆ ಒಂದು ಪ್ರಮೋಷನ್ ವೀಡಿಯೋ ಇತ್ತು. ಸೊ ಆ ವೀಡಿಯೋ ಮಾಡ್ಕೊಂಡು ಅದರಲ್ಲಿ ಬಂದಿರೋ ಅಮೌಂಟ್ಗೆ ನಾವಿಲ್ಲಿ ಸ್ವಲ್ಪ ಜ್ಯೂಸ್ ತಗೊಂಡು, ಅಂದರೆ ಕೂಲ್ ಡ್ರಿಂಕ್ಸ್, ಸಾರಿ ಜ್ಯೂಸ್ ಅಲ್ಲ, ಕೂಲ್ ಡ್ರಿಂಕ್ಸ್ ತಗೊಂಡು ಗಾರೆ ಕೆಲಸ ಮಾಡ್ತಾಯಿದ್ರು, ಅವ್ರಿಗೆ ಕೊಡೋಣ ಅಂತ ಅನ್ನಿಸ್ತು. ಯಾಕಂದರೆ ನಮಗೆ ಬಂದಿರೋ ದುಡ್ಡಲ್ಲಿ ನಾವು ಸ್ವಲ್ಪ ಇಟ್ಕೊಂಡು ಆ ಥರ ಬೇರೆಯವ್ರಿಗೂ ಹೆಲ್ಪ್ ಮಾಡಿದ್ರೆ ಒಳ್ಳೇದಲ್ವಾ. ಸೊ ಎಲ್ಲ ನಾವೇ ಇಟ್ಕೊಂಡ್ರೆ ದೇವ್ರ ಮೆಚ್ತಾನ ಹಾಗೆ. ಅದಕ್ಕೋಸ್ಕರ ನನ್ನ ಕೈಲಾದ ಮಟ್ಟಿಗೆ ಈ ಥರ ಸಹಾಯ ಮಾಡೋಣ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಒಂದು ಎರಡು ಲೀಟ್ರಿಂದು ಕೂಲ್ ಡ್ರಿಂಕ್ಸ್ ತಗೊಂಡು ಹೋಗಿ ಈಗ ಗಾರೆ ಕೆಲಸ ಮಾಡೋರಿಗೆಲ್ಲ ಕೊಟ್ಬಿಟ್ಟು ಈಗ ಮನೆಗೆ ಹೊರಡಬೇಕು. ಸೊ ಇದು ನೋಡಿ ಕಾಡ್ಗುಡ್ಡ, ನಮ್ಮೂರಿಂದ ಒಂದು ಸ್ವಲ್ಪ ದೂರದಲ್ಲೇ ಇದು ಕಾಡ್ಗುಡ್ಡ ಇರೋದು. ಸೊ ಈಗ ಬಂದ್ವಿ ಶೈಲಾಪುರದ ಹತ್ರ ಇದು ಗಾರೆ ಕೆಲಸ ಮಾಡ್ತಾಯಿದ್ದು ನೋಡಿ, ಎಲ್ಲ ವಯಸ್ಸಾಗಿರೋ ಅಂತಾರೆ ಮಾಡ್ತಾಯಿದ್ರು ಪಾಪ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ಟೈಮ್ಗೆ ನಿಮ್ದೆಲ್ರದ್ದು ಊಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಈಗ ಊಟ ಮುಗಿಸ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಸೊ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು, ಹಂಗಾಗಿ ಕ್ಯಾಮ್ರಾ ಮುಂದೆ ಬಂದೆ. ಈ ಥರ ಕ್ಯಾಮ್ರಾ ಮುಂದೆ ಮಾತಾಡಿ ತುಂಬ ದಿನಗಳೇ ಆಗೋಯ್ತು. ಹಾಗೆ ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರೋ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ತುಂಬ ಜನ ಹೆಣ್ಮಕ್ಳು ಇರ್ತೀರ ನಂತರ, ಸೊ ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ, ಅವ್ರಿಗೂ ಒಂದು ಸ್ವಲ್ಪ ಮುನ್ನೆಚ್ಚರಿಕೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ, ಬೇರೆ ಏನು ಉದ್ದೇಶ ಇಲ್ಲ. ಸೊ ತಮ್ಲೇನ್ ಏನಕ್ಕೆ ಆ ಥರ ಇಟ್ಟೆ ಅಂತ ಅಂದರೆ, ಈಗ ಸ್ವಲ್ಪ ಜನ, ನಾನು ಎಲ್ಲರೂ ಒಟ್ಟಿಗೆ ಸೇರಿಸಿ ಹೇಳ್ತಾ ಇಲ್ಲ, ಸ್ವಲ್ಪ ಜನ ತಂದೆ ತಾಯಿ ಇರ್ತಾರೆ, ಸ್ವಲ್ಪ ಜನ ಗಂಡ ಮತ್ತು ಅತ್ತೆ ಮನೆ ಕಡೆಯವರು, ಅಂದರೆ ಅತ್ತೆ ಮಾವ ಮನೆ ಕಡೆಯವರು ಇರ್ತಾರೆ ಅಂತ ಜನ. ಸೊ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ ಹೊರತು ಎಲ್ರಿಗೂ ಸೇರಿಸಿ ಹೇಳ್ತಾ ಇಲ್ಲ, ತಪ್ಪಾಗಿ ತಿಳ್ಕೊಬೇಡಿ ನಾನು ಹೇಳೋದನ್ನ. ಈಗ ಹೆಣ್ಣು ಹುಟ್ಟಿದ ತಕ್ಷಣ ಆ ಕಡೆ ತವ್ರ ಮನೆ ಕಡೆಯವ್ರಿಗೆ ಹುಟ್ಟಿದ ತಕ್ಷಣವೇ ಸ್ವಲ್ಪ ಜನಕ್ಕೆ ಭಾರ ಅನಿಸುತ್ತೆ. ಯಾವಾಗ ಹುಡುಗಿಗೆ ಮದುವೆ ಮಾಡಿಬಿಟ್ಟು ಕೈ ತೊಳ್ಕೊಬಿಡೋಣ ಅಂತ ಸ್ವಲ್ಪ ಜನ ತಂದೆ ತಾಯಿ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗೆಯೇ ಗಂಡನ ಮನೆ ಕಡೆಯವರು ಮದುವೆ ಮಾಡ್ಕೊಂಡು ಹೋದರೆ ನಾವು ಸೊ ಎಷ್ಟು ತಂದು ಅನ್ನೋದು ನೋಡ್ತಾರೆ. ಹಾಗೆ ಸುಮ್ಮನೆ ಬಾಯಲ್ಲಿ ಮಾತ್ರ ಚೆನ್ನಾಗಿರಲಿ ಅಂತಂದೇಳಿ ಬಯಸ್ತಾರಷ್ಟೇ. ಆಮೇಲೆ ಒಂದು ಗಂಡನ ಹತ್ರ ಮಾತಾಡಿದ್ರು ಸಹಿಸಲ್ಲ ಅವರು, ಮತ್ತು ಗಂಡನ ಹತ್ರ ಚೆನ್ನಾಗಿದ್ರು ಸಹಿಸಲ್ಲ, ನೋಡಲ್ಲ, ಒಟ್ಟಿಗೆ ಓಡಾಡಿದ್ರೆ ನೋಡಲ್ಲ, ಚೆನ್ನಾಗಿರ್ಬಾರ್ದು ಒಟ್ಟಿನಲ್ಲಿ ಆ ಥರ ಉದ್ದೇಶ ಇರೋರು ತುಂಬ ಜನ ಇರ್ತಾರೆ. ಹಾಗೆ ಹೆಣ್ಮಕ್ಳಿಗೆ ಏನು ಹೇಳೋದಂದರೆ, ಹೆಣ್ಮಕ್ಳಿಗೆ ಏನು ತಂದುಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅವರು ಒಳ್ಳೊಳ್ಳೆ ಅಡುಗೆ ಮಾಡಿ ನಮಗೆ ಅಡುಗೆ ಮಾಡ್ಕೊಂಡು ತಿನ್ನಿ ಅಂತ ತಂದುಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೊಳ್ಳೆ ಒಡವೆ ಸೀರೆಗಳು ತಂದುಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡ ಅದನ್ನು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ರೆ ಅದಕ್ಕಿಂತಲೂ ಸಂಪತ್ತು ಇನ್ನೇನಿರಲ್ಲ. ಗಂಡನ ಸಪೋರ್ಟು ಮೇನ್ ಇಂಪಾರ್ಟೆಂಟು ಹೆಣ್ಮಕ್ಳಿಗೆ. ಸೊ ಪ್ರಾಣಕ್ಕಿಂತೂ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸೋ ಗಂಡ ಇರಬೇಕು. ಇಲ್ಲ ಅಂದರೆ ಏನೇ ಕಷ್ಟ ಬಂದರೂ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಎದೆ ಕೊಟ್ಟು ನಿಲ್ಲೋ ತವ್ರ ಮನೆ ಕಡೆಯವ್ರು ಇರಬೇಕು. ಸೊ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋದು ನನ್ನ ಅನಿಸಿಕೆ. ಸೊ ನಿಮ್ಗೆ ಯಾವ ಥರ ಅನ್ನಿಸ್ತೆ ಅಂತ ನನಗೆ ಹೇಳಿ ನನ್ನ ಮಾತು ಕೇಳಿದ್ಮೇಲೆ. ಸೊ ಯಾಕೆಂದರೆ ನಾವು ಏನೇ ಕೆಲಸ ಮಾಡಲಿ ಮನೆಯಲ್ಲಿ ಅದು ಇಂಪಾರ್ಟೆಂಟ್ ಅನಿಸಲ್ಲ ಮನೇಲಿರೋರಿಗೆ. ಯಾಕಂದರೆ ನಾವು ಹೊರಗಡೆ ಹೋಗಿ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಬಂದರೆ ಮಾತ್ರ ಇಂಪಾರ್ಟೆಂಟ್ ಥರ ಕಾಣಿಸ್ತೀವಿ ಹೆಣ್ಮಕ್ಳು. ಈಗ ಏನು ಖರ್ಚಿರುತ್ತೆ ಹೆಣ್ಮಕ್ಳಿಗೆ ಅಂತಾರೆ. ಸೊ ಪರವಾಗಿಲ್ಲ, ಸ್ವಲ್ಪ ಚಿಕ್ಕ ಪುಟ್ಟ ಖರ್ಚಾದರೂ ಇದ್ದೇ ಇರುತ್ತಲ್ಲ, ತುಂಬ ದೊಡ್ಡ ಖರ್ಚಿಲ್ಲ ಅಂದ್ರೂ ಹೆಣ್ಮಕ್ಳಾದವ್ರಿಗೆ ಚಿಕ್ಕ ಪುಟ್ಟ ಖರ್ಚು ಇದ್ದೇ ಇರುತ್ತೆ. ಈಗ ಪಾಕೆಟ್ ಮನಿ ಅಂತ ತುಂಬ ಜನ ಸೇವ್ ಮಾಡ್ತಾ ಇರ್ತಾರೆ ಅಮೌಂಟ್ ಎಲ್ಲನೂ. ಸೊ ಏನು ಕೆಲಸ ಕಲಿ ಕಲಿದೇನೆ ಮನೆಯಲ್ಲಿ ಅಡುಗೆ ಕೆಲಸ ಮನೆ ಕೆಲಸ ಮಾಡ್ಕೊಂಡಿರೋರಿಗೆ ಒಂದು ರೂಪಾಯಿ ಅಮೌಂಟು ಬರಲ್ಲ. ಆಗ ನಾವು ಬೇರೆಯವ್ರ ಹತ್ರ ಕೈ ಚಾಚಿ ಕೇಳಲೇಬೇಕು, ಹತ್ತು ರೂಪಾಯಿ ಕೊಡಿ, ಈವನ್ ಒಂದು ಐವತ್ತು ರೂಪಾಯಿ ಆಗಿರಲಿ ಐದು ರೂಪಾಯಿ ಆಗಿರಲಿ ಕೇಳಲೇಬೇಕಲ್ವ ನಾವು, ಕೊಡಿ ಅಂತಂದು ಹೇಳ್ಬಿಟ್ಟು. ಮನೆಯಲ್ಲೇ ಇದ್ದವ್ರಿಗೆ ಹೆಂಗೆ ಬರುತ್ತೆ ಅಮೌಂಟು?
ಸೊ ಇರಲಿ ಬಿಡು ಅಂತಂದು ಹೇಳ್ಬಿಟ್ಟು ಈಗ ಗಂಡನ ಮನೆ ಕಡೆಯವರು ಹಿಂಗೆ ಕೊಡಲ್ಲ, ನೋಡ್ಕೊಳ್ಳಲ್ಲ ಅಂತ ಒಂದು ವೇಳೆ ಇಟ್ಕೊಂಡ್ರು ಮನಸ್ಸಲ್ಲಿ, ತವ್ರ ಮನೆ ಕಡೆ ಕೇಳೋಣ ಅಂದರೆ ಪ್ರತಿ ಸಲ ಕೇಳೋಕ್ಕಾಗಲ್ಲ. ಸೊ ಪ್ರ ತುಂಬ ಜನ ಇರ್ತಾರೆ ನನ್ನಂಥ ಹೆಣ್ಮಕ್ಳು, ಅಂಥವ್ರಿಗೆಲ್ಲ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ತವ್ರ ಮನೆ ಕಡೆ ಭರವಸೆ ಇಟ್ಕೊಂಡು, ಈಗ ಬಿಡು ನನ್ನ ತವ್ರ ಮನೆಯವ್ರು ಇದ್ದಾರೆ, ಇವ್ರು ನೋಡಿಲ್ಲ ಅಂದರೆ ಏನೋ ಅವ್ರನ್ನ ಕೇಳೋಣ ಅಂತಂದರೆ ಅವ್ರು ಎಷ್ಟು ದಿನ ಅಂತ ನೋಡ್ಕೊತಾರೆ, ಸ್ವಲ್ಪ ದಿನದವರೆಗೂ ಅಷ್ಟೇ. ಆಮೇಲೆ ನಾವು ಸ್ವಲ್ಪ ಅವ್ರಿಗೆ ಬೇಜಾರು ಅನ್ನಿಸ್ತೀವಿ. ಸೊ ಪ್ರತಿ ಸಲ ಹಿಂಗೆ ಕೇಳ್ತಾರೆ, ನಾವೇ ನೋಡ್ಕೋಬೇಕೇನೋ, ಇನ್ನು ಮುಂದಕ್ಕೂ ನಾವೇ ನೋಡ್ಕೋಬೇಕೇನೋ ಅಂತ ನಮ್ಮನ್ನ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆದರೆ, ಅದೇ ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತು ಏನಾದರೂ ಕೆಲಸ ಮಾಡ್ಕೊಂಡು ತಿಂದರೆ ಆ ಧೈರ್ಯ ಹೆಂಗಿರುತ್ತೆ. ಸೊ ನಮಗೆ ಈಗ ದುಡ್ಡು ನಮ್ಮ ಕೈಗೆ ಬಂದರೆ ಆಗ ಬೇರೆಯವ್ರನ್ನ ಕೇಳೋ ಅವಶ್ಯಕತೆ ಇರಲ್ಲ. ಸೊ ನಾವು ಕೆ ಬೇರೆಯವ್ರ ಮುಂದೆ ಸ್ವಲ್ಪ ಕೀಳಾಗಿ ಕಾಣೋಕ್ಕೆ ಅವಕಾಶ ಇರಲ್ಲ. ಅದಕ್ಕೋಸ್ಕರ ಆದಷ್ಟು ಐದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ನಾವು ಸ್ವಂತ ದುಡಿಮೆಯಿಂದ ದುಡ್ಡು ದುಡಿದ್ರೆ ಅದಕ್ಕೊಂದು ಬೆಲೆ ಇರುತ್ತೆ. ಸೊ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು ಅಷ್ಟು ಒಳ್ಳೇದಲ್ಲ ಅನಿಸುತ್ತೆ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಈ ಥರ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ, ಒಂದೇ ಮಾತಲ್ಲೇ ಹೇಳ್ತೀನಿ, ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸೋ ಗಂಡ ಇರಬೇಕು. ಇಲ್ಲಾಂದರೆ ಏನಾದರೂ ಕಷ್ಟ ಬರಲಿ, ತವ್ರ ಮನೆಯವರು ನಾನು ಇದ್ದೀನಿ ಅಂತ ಎದೆ ಕೊಟ್ಟು ನಿಲ್ಲೋ ತವ್ರ ಮನೆಯವ್ರು ಇದ್ದರೆ ಮಾತ್ರ ಹೆಣ್ಣು ಸುಖವಾಗಿ ಬಾಳೋಕ್ಕೆ ಸಾಧ್ಯ. ಅವೆರಡೂ ಇಲ್ಲ ಅಂದರೆ ನಿಜವಾಗ್ಲೂ ಇದ್ದು ಜೀವಂತ ಶವ, ಅದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಅದಕ್ಕಿಂತಲೂ ನರಕ ಇನ್ನು ಬೇರೆ ಎಲ್ಲೂ ಇಲ್ಲ. ಎರಡೂ ಕಡೆ ಸಪೋರ್ಟ್ ಇಲ್ಲ ಅಂದರೆ ತುಂಬ ಕಷ್ಟಪಡಬೇಕು ಹೆಣ್ಮಕ್ಳು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಚಿಕ್ಕ ಪುಟ್ಟ ಈಗ ಹಳ್ಳಿ ಕಡೆ ಎಲ್ಲ ಟೈಲರಿಂಗ್ ಕೆಲಸ ಆಗಿರ್ಬೋದು, ಇಲ್ಲ ಮನೆಯಲ್ಲೇ ಏನಾದರೂ ತುಂಬ ಬಿಸ್ನೆಸ್ ಮಾಡ್ಬೋದು. ಈಗೆಲ್ಲ ಅಂಗಡಿಗಳಿಗೆ ಏನಾದರೂ ಮಾಡಿ ಕೊಡ್ತಾ ಇರ್ತಾರೆ ಮನೆಯಲ್ಲಿರೋ ಹೆಣ್ಮಕ್ಳು. ಆ ಥರ ಒಳ್ಳೆ ಒಂದು ದಿನಕ್ಕೆ ಇಪ್ಪತ್ತು ರೂಪಾಯಿ ಸಂಪಾದನೆ ಆಗಲಿ, ಸ್ವಂತ ನಾವು ದುಡ್ಡು ದುಡಿಮೆ ಮಾಡ್ಕೊಂಡು ಸೇವ್ ಮಾಡ್ಕೊಂಡ್ರೆ ನಮ್ಗೆ ಏನಾದರೂ ಬೇಕು ಅಂದಾಗ, ತಗೋಬೇಕು ಅಂದಾಗ ಬೇರೆಯವ್ರ ಅಬ್ಜೆಕ್ಷನ್ ಇಲ್ಲದೆ ಆರಾಮಾಗಿ ನಮ್ಮ ದುಡ್ಡಲ್ಲಿ ನಾವೇ ತಗೋಬೋದು. ಆರಾಮಾಗಿ ನಮ್ಮ ದುಡ್ಡನ್ನ ನಾವು ಸೇವ್ ಮಾಡ್ಕೋಬೋದು. ಬೇರೆಯವ್ರ ಹತ್ರ ಚೀಪಾಗಿ ಅನ್ನಿಸ್ಕೊಳ್ಳೋಕ್ಕೆ, ಮಾತಾಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಇರಲ್ಲ ಅನ್ನೋದು ನನ್ನ ಅನಿಸಿಕೆ. ಆದಷ್ಟು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೆಣ್ಮಕ್ಳು ನಾವೇ ಒಬ್ರಿಗೆ ಕೊಡೋರಾಗಬೇಕು. ಆ ಥರ ಛಲ ಇದ್ದರೆ ನಿಜವಾಗ್ಲೂ ಎಲ್ಲದರಲ್ಲೂ ಸಕ್ಸಸ್ ಅನ್ನೋದು ಕಾಣೇ ಕಾಣ್ತೀವಿ. ಸೊ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನನಗೆ ಈ ಥಾಟ್ ಬಂತು. ಸೊ ತುಂಬ ಜನ ಹೆಣ್ಮಕ್ಳು ಈ ಥರ ನೋವು ಪಡ್ತಾ ಇರ್ತಾರೆ, ತವ್ರ ಮನೆ ಕಡೆ ಸಪೋರ್ಟ್ ಇಲ್ಲದೆ, ಗಂಡನ ಮನೆ ಕಡೆ ಸಪೋರ್ಟ್ ಇಲ್ಲದೆ ಈ ಥರ ತುಂಬ ಜನ ನೋವು ಪಡ್ತಾ ಇರ್ತಾರೆ, ಅದಕ್ಕಿಲ್ಲ ಇದಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಆದಷ್ಟು ಸ್ವಂತ ದುಡಿಮೆಯಿಂದ ನಾವೇನಾದರೂ ಅಮೌಂಟ್ ಸಂಪಾದನೆ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ನಮ್ಮ ಮಕ್ಳಿಗಾಗಿರ್ಬೋದು, ನಮಗಾಗಿರ್ಬೋದು, ಸ್ವಂತ ಅಂತ ಏನಾದರೂ ತಗೋಬೋದಲ್ಲ ನಮ್ಮ ಹತ್ರ ದುಡ್ಡಿದ್ರೆ. ಬೇರೆಯವ್ರ ಹತ್ರ ಒಂದು ಗಂಡನ ಹತ್ರನೇ ಆಗಿರ್ಬೋದು, ಒಂದು ದಿನ ಕೊಡ್ತಾರೆ, ಎರಡು ದಿನ ಕೊಡ್ತಾರೆ, ಮೂರನೇ ದಿನ ಅವರು ಒಂದು ಮಾತು ಅಂದೇ ಅಂತಾರೆ. ಸೊ ಅದಕ್ಕೆ ಹೆಣ್ಣಾದವಳಿಗೆ ಸ್ವತಂತ್ರ ಮೇನ್ ಮುಖ್ಯ. ಆದಷ್ಟು ಹೆಣ್ಣೆ ಸ್ವತಃ ದುಡ್ಡು ದುಡಿದು ಸಂಪಾದನೆ ಮಾಡಿ ಅವಳ ಖರ್ಚನ್ನ ಅವಳು ನೋಡ್ಕೊಂಡ್ರೆ ಅದರಷ್ಟು ಖುಷಿ ಇನ್ಯಾವುದೂ ಇರಲ್ಲ. ಯಾರ ಮೇಲೂ ಡಿಪೆಂಡ್ ಆಗಲ್ಲ ಮೇಯ್ನು. ಬಿಡು ಅವರಿದ್ದಾರೆ ಇವರಿದ್ದಾರೆ ಅಂತಂದು ಹೇಳ್ಬಿಟ್ಟು ನಾವು ಇದೇ ಥರ ಇದ್ದರೆ ನಮ್ಮ ಲೈಫ್ ಇದೇ ಥರ ಕೊನೆವರೆಗೂ ಬೇರೆಯವ್ರ ಹತ್ರ ಬೈಸ್ಕೊಂಡು ದುಡ್ಡಿಸ್ಕೊಳ್ಳೋದೇ ಆಗುತ್ತೆ. ನಮ್ಮ ಖರ್ಚಿಗಾಗಿರ್ಬೋದು, ಒಂದು ಹಾಸ್ಪಿಟ್ಲ್ ಖರ್ಚಾಗಿರ್ಬೋದು, ಏನಕ್ಕೆ ಆಗಿರ್ಬೋದು. ಸೊ ಬೇರೆಯವ್ರ ಹತ್ರ ದುಡ್ಡು ಇಸ್ಕೊಳ್ಳೋದಕ್ಕಿಂತಲೂ ಕೈ ಚಾಚಿ ನಮ್ಮ ಸ್ವತಃ ದುಡ್ಡಲ್ಲಿ ನಾವು ದುಡಿದು ನಾವು ಧೈರ್ಯವಾಗಿ ಖರ್ಚು ಮಾಡ್ಬೋದು. ನಾವು ಖರ್ಚು ಮಾಡೋದಕ್ಕಿಂತಲೂ ಸೇವ್ ಮಾಡ್ಕೊಂಡ್ರೆ ಮುಂದಿನ ಕಷ್ಟದ ದಿನಗಳಲ್ಲಿ ಯೂಸ್ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಹೇಳಿರೋದು ನಿಜ ಆಗಿದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ.
ಯಾವ ಥರ ಅನ್ನಿಸ್ತು ನನ್ನ ಮಾತು? ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ನಾನು ಹೇಳೋದು ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗಿದ್ದರೆ ಪಕ್ಕ ಒಂದು ಲೈಕ್ ಮಾಡಿ ತಪ್ಪದೆ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಹೀಗೆ ರೀ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.